ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಬುಧವಾರ. ಇವತ್ತು ತುಂಬ ಕೆಲಸ ಲೇಟಾಗಿ ಹೋಗ್ಬಿಟ್ಟಿದೆ. ಇವತ್ತು ಆ್ಯಕ್ಚುಲಾಗಿ ಪಾರ್ಲರ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ರಾಧಾ ಅವ್ರಿಗೆ ಎಲ್ಲ ಹೇಳಿ ಫಿಕ್ಸ್ ಮಾಡಿದ್ದೆ. ಸೊ ಅಡುಗೆ ತುಂಬ ಲೇಟ್ ಆಗಿಬಿಟ್ಟಿದೆ. ಯಾಕೆಂದರೆ ಮಕ್ಳಿಗೆ ಸ್ವಲ್ಪ ಬಿರಿಯಾನಿ ಮಾಡಿಕೊಟ್ಬಿಡೋಣ ಇವತ್ತು, ಇನ್ನು ನಾಳೆಯಿಂದ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವತ್ತು ಮಾಡಿಬಿಟ್ಟು ಆಮೇಲೆ 2 ಗಂಟೆಗೆ ಹೋಗೋಣ ಅಂತ ರಾಧಾ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ. ಸೊ ಆಮೇಲೆ ಹೋಗೋಣ ಪಾರ್ಲರ್ಗೆ. ಏನೇನೆಲ್ಲ ಮಾಡಿಸ್ತೀನಿ ಏನು ಎಲ್ಲನೂ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಬ್ಲಾಗ್ಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ ಇವಾಗ ಕೆಲಸ ಶುರು ಮಾಡೋಣ. ನಿನ್ನೆ ಒಬ್ಬರು ಲಾಸ್ಟ್ ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದರು, ಏನಾದರೂ ಗಂಟ್ಲು ನೋವಿದೆಯಾ, ಉಗುಳು ನುಂಗಿ ನುಂಗಿ ಮಾತಾಡ್ತಾ ಇದ್ದೀರಾ ಅಂತ. ಸೊ ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ನಿನ್ನೆ ಇದ್ದಿದ್ದ ಪರಿಸ್ಥಿತಿಲಿ ಬ್ಲಾಗ್ ಮಾಡೋ ಅಂಥ ಸಿಚುವೇಶನಲ್ಲೇ ಇರಲಿಲ್ಲ ನಾನು. ಯಾಕೆಂದರೆ ಅಷ್ಟು ಓಡಾಟ, ಇಲ್ಲಿ ಬ್ಲಾಗು ಮಾಡಿಕೊಂಡು ಜೊತೆ ಜೊತೆಗೆ ಕೆಲಸಗಳನ್ನೂ ಮುಗಿಸ್ಕೊತಾ ಇದ್ದೆ, ಹೊರಗಡೆ ಕೆಲಸ, ಮನೆ ಕೆಲಸ ಎಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ಪೀಡ್ ಜಾಸ್ತಿ ನಾನು ಮಾತಾಡ್ಬೇಕಾದ್ರೆ, ಪಟ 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 ಅಂತ ಮಾತಾಡ್ತಾ ಇರ್ತೀನಿ. ಯಾವಾಗಲೂ ಅಷ್ಟೇ, ಮನೆಯಲ್ಲೂ ಅಷ್ಟೇ ಪಟ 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 ಅಂತ ಮಾತಾಡ್ತಾ ಇರ್ತೀನಿ ನೋಡಿ. ಆ ಸ್ಪೀಡಲ್ಲಿ ಸ್ವಲ್ಪ ಆ ಥರ ಉಗುಳು ನುಂಗೋದು ಇದು ಈ ಥರ ಎಲ್ಲ ಮಾಡಿರೋದಷ್ಟೇ. ಸೊ ನನಗೆ ಯಾವುದೇ ಗಂಟ್ಲು ನೋವಿಲ್ಲ, ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ, ಆರಾಮಾಗಿ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಒಂದೇನು ಅಂತಂದರೆ ಯಾರಾದರೂ ಒಬ್ಬರು ಏನಾದರೂ ಒಂದ್ರ ಬಗ್ಗೆ ಯಾರಾದರೂ ಕಮೆಂಟ್ ಹಾಕ್ಬಿಟ್ರು ಅಂತಂದರೆ ಎಲ್ಲರೂ ಅದೇ ಕಮೆಂಟ್ ಹಾಕೋಕೆ ಶುರು ಮಾಡಿಬಿಡ್ತಾರೆ. ನಿಮ್ಮದು ಗಂಟ್ಲಿಂದ ವಾಯ್ಸ್ ಸರಿಗೆ ಬರ್ತಾ ಇಲ್ಲ, ನಿಮ್ಗೆ ಏನಾದ್ರು ಸಮಸ್ಯೆನ. ಆ್ಯಕ್ಚುಲಾಗಿ ಪಾಪ ಅವ್ರಿಗೇನೋ ಕೇಳ್ಬೇಕನ್ನಿಸ್ತು, ಏನೋ ಗಂಟ್ಲು ಪೇನೋ ಏನೋ ಇರಬೇಕೇನೋ ಅಂತ ಕೇಳಿದ್ರು. It's okay. ಆದರೆ ಎಲ್ಲರೂ ಅದನ್ನೇ ಅದ್ರ ಬಗ್ಗೆನೇ ಕಮೆಂಟ್ ಹಾಕ್ತಾ ಇರ್ತೀರ. ಸೊ ನನಗೆ ಯಾವುದೇ ಆರೋಗ್ಯ ಸಮಸ್ಯೆ ಇಲ್ಲ, ಆರೋಗ್ಯವಾಗಿ. ಸೊ ಎಷ್ಟು ಕೆಲಸ ಮಾಡ್ತೀನೋ ಅಷ್ಟೇ ಹೆಲ್ತ್ ಬಗ್ಗೆನೂ ಕೂಡ ಕೇರ್ ಮಾಡ್ತೀನಿ, ಮನೆಯವ್ರ ಎಲ್ಲರ ಬಗ್ಗೆನೂ ಕೂಡ ಅಷ್ಟೇ ಕೇರ್ ಮಾಡ್ತೀನಿ. ಸೊ ಆ ಥರ ಕೆಪಾಸಿಟಿ ನನಗಿದೆ. ಸೊ ಎಷ್ಟೇ ಕೆಲಸ ಮಾಡಿದ್ರು ಎಲ್ಲರ ಆರೋಗ್ಯ, ಊಟ ತಿಂಡಿ ಏನೇನು ಟೈಮ್ ಟೈಮ್ಗೆ ಏನೇನು ಮಾಡಬೇಕು ಎಲ್ಲನೂ ಕೂಡ ಮಾಡ್ತಾ ಇರ್ತೀನಿ. ಸೊ ತೊಂದರೆ ಇಲ್ಲ, ಆರೋಗ್ಯವಾಗಿ ದೇವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ, ನಿಮ್ಮ ಪ್ರೀತಿ ಆರೈಕೆಯಿಂದ ಆರೋಗ್ಯವಾಗಿ ಖಂಡಿತ ತುಂಬ ಆರೋಗ್ಯವಾಗಿ ಚೆನ್ನಾಗಿ ಇದ್ದೀನಿ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ತುಂಬ ಲೇಟ್ ಆಗಿದೆ. ಸೊ ಇವತ್ತಿನ ಕೆಲಸ ಹೇಗೆ ಹೇಗಾಗುತ್ತೋ ಏನೋ ದೇವರಾಣೆ ಗೊತ್ತಿಲ್ಲ. ಯಾಕೆಂದರೆ ರೋಹಿತ್ ಕರಿತಾ ಇದ್ದೀನಿ, ಹೆಲ್ಪ್ ಮಾಡಬಾರೋ ಬಿರಿಯಾನಿ ಮಾಡಬೇಕು ಅಂತ. ಅವ ಈಗ ಬರೋದು ಹೀಗೆ ಹೋಗೋದು ನೋಡಿ. ಇವಾಗ ಇನ್ನೂ ಈರುಳ್ಳಿಲ್ಲೇ ಹಚ್ಚಿಟ್ಟಿದ್ದೀನಿ. ಸ್ಪೈಸಿ ಐಟಮ್ ಎಲ್ಲ ಒಂದು ಕಡೆ ತಕ್ಕೊಂಬಿಡೋಣ. ಆ್ಯಕ್ಚುಲಿ ಇವತ್ತೇ ಲೇಟ್ ಆಗಿರೋದು ಅಡುಗೆ.
ಪಾರ್ಲರಿಗೆ ಬರ್ತೀನಿ ಅಂತ ಹೇಳಿದ್ದೀನಿ, ಕಾಲ್ ಮಾಡಿದ್ದೀನಿ. ಏನಿಲ್ಲ, ಸಿಂಪಲಾಗಿ ಒಂದು ಫೇಶಿಯಲು, ಅದ್ರ ಜೊತೆಗೆ ಒಂದು ವ್ಯಾಕ್ಸಿನ್, ಜೊತೆಗೆ ಐಬ್ರೋ ಇಷ್ಟು ಮಾಡ್ಸೋಣ ಅಂತಿದೆ. ಪೆಡಿಕ್ಯೂರ್ ಎಲ್ಲ ಮಾಡ್ಸೋಣ ಅಂದ್ಕೊಂಡ. ಏನಾಯಿತು ಅಂತಂದರೆ, ರಾಧಾ ಅವ್ರ ಹತ್ರ ಪೆಡಿಕ್ಯೂರ್ ಇಲ್ಲ, ಹಂಗಾಗಿ ಏನು ಬೇಡ, ಮನೇಲೆ ನಾನೇ ಏನಾದರೂ ಮಾಡ್ಕೊಂಡ್ರೆ ಆಯಿತು ಅಂದ್ಕೊಂಡು ಹಂಗೆ ಅನ್ಕೋತೀನಿ. ಮಾಡ್ಕೊಳಕ್ಕೆ ಏನು ಟೈಮ್ ಆಗಲ್ಲ, ಇವಾಗ ಮಾಡೋಣ ಅವಾಗ ಮಾಡೋಣ, ರಾತ್ರಿ 10:30 ಆದ್ರೂ ಏನಾದರೂ ಮಾಡ್ತಾನೆ ಇರ್ತೀನಿ. ಮಲಗಿದ್ದೋಳು ಎದ್ದು ಬಂದು ನೆನೆಸ್ಕೊಂಡು ಇನ್ನೂ ಏನಾದರೂ ಕೆಲಸ ಹುಡುಕೊಂಡು ಮಾಡ್ತಾ ಇರ್ತೀನಿ. ಹೇಳ್ತೀನಲ್ಲ, ಸುಮಾರು ಜನ ಯಾಕ್ರೀ ಕೆಲಸಗಳನ್ನ ಮೈ ಮೇಲೆ ಎಳ್ಕೊಂಡು ಎಳ್ಕೊಂಡು ಮಾಡ್ತಾ ಇರ್ತೀರ ಅಂತ. ಮಾಡ್ಬೇಕಲ್ವಾ ಸ್ನೇಹಿತರೆ, ಸೋಂಬೇರಿ ಆಗಿರೋದ್ಕಿಂತ ಆ್ಯಕ್ಟಿವ್ ಆಗಿ ಎಲ್ಲ ಕೆಲಸ ಮಾಡೋದ್ರಲ್ಲಿ ಒಂದು ಖುಷಿ ಇರುತ್ತೆ, ಮತ್ತು ಮೈಂಡು ಫ್ರೀ ಆಗಿರುತ್ತೆ, ಜೊತೆಗೆ ಹೆಲ್ತಿಯಾಗಿ ಕೂಡ ಇರ್ಬೋದು. ಇಷ್ಟೇ ಬಿರಿಯಾನಿ ಮಾಡೋಕ್ಕೆ ಇಷ್ಟೊಪ್ಪ ಚಪ್ಪಲೆ ಇಟ್ಟಿದ್ಯಾ ಅಂತವ್ರೆ. ಲಾಸ್ಟ್ ಟೈಮ್ ತೋರಿಸ್ದೆ ನೋಡಿ, ದೊಡ್ಡದಾಗುತ್ತೆ ಕಣ್ರಿ ಬಿರಿಯಾನಿ ಮಾಡೋಕ್ಕೆ ತಪ್ಪಲೆ, ಚಿಕ್ಕ ತಗೋಣ ಅಂದ್ರೆ ಇರ್ಲಿ ಬಿಡು ಇದೆ ಅಂತ ಅಂದ್ರು. ಈಗ ಇಷ್ಟೊಪ್ಪ ತಪ್ಪಲೆ ಇಟ್ಟಿದ್ಯಾ ಅಂತ ಅಂತಾರೆ. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಬಿರಿಯಾನಿ ಮಾಡಿ ತುಂಬ ತಿಂಗಳುಗಳೇ ಆಯಿತು ಏನಪ್ಪ, ಮಾಡೇ ಇಲ್ಲ. ಈ ಬಿರಿಯಾನಿ ಮಾಡೋ ಪಾತ್ರೆ ತೊಗೊಂಬಂದು ತುಂಬ ದಿನ ಆಯಿತು ನೋಡಿ. ಸೊ ಮಾಡೇ ಇಲ್ಲ. ರೋಹಿತ್ ಅಂತೂ ಮಾಡೇ ಇಲ್ಲ, ಮಾಡಿ ಮಾಡಿ ಅಂತಿದ್ದ. ಸೊ ಫೈನಲಾಗಿ ಈ ಪಾತ್ರೆನ ಉದ್ಘಾಟನೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋವಂಥದ್ದು. ಅಂದರೆ ಬುಧವಾರದ vlog. ಸೊ ನಾನು ಬೆಳಗ್ಗೆಯಿಂದ ಬೇಗ ಬೇಗ ಮಾಡೋಣ ಕೆಲಸಗಳು ಅಂತ ಬೆಳಗ್ಗೆಯಿಂದ ಎದ್ದು ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ, ಮುಗೀತಾನೇ ಇಲ್ಲ ನನಗೆ. ಪಾರ್ಲರಿಗೆ ಕೂಡ ಹೋಗಬೇಕು, ಬಿರಿಯಾನಿ ಮಾಡಿ ಯಾವಾಗಪ್ಪ ಹೋಗೋದು ಅಂತ ಹೇಳ್ಬಿಟ್ಟು 1:15ಲೋ 1:20ರಲ್ಲೋ ಸ್ಟಾರ್ಟ್ ಮಾಡಿದೆ. ಪಟ ಪಟ ಅಂತ ಎಷ್ಟು ಬೇಗ ಫಾಸ್ಟಾಗಿ ಬಿರಿಯಾನಿ ಮಾಡಿದ್ದೆ ಅಂದರೆ ಅಷ್ಟೇ ಚೆನ್ನಾಗಾಗಿತ್ತು ಬಿರಿಯಾನಿ. ಬೇಗ ಬೇಗ ಮಾಡಿ ಇನ್ನು ಲಾಸ್ಟು ಇನ್ನು ಮಾಡ್ಕೊಡೋಕ್ಕಾಗಲ್ಲ ಮಕ್ಕಳಿಗೆ, ಇನ್ನು ಸ್ಟಾಪ್, ಇನ್ನು ಶ್ರಾವಣದು ಮುಗಿಯೋವರೆಗೂ ಆಗಲ್ಲ. ಯಾಕೆಂದರೆ ಇನ್ನು ಲಕ್ಷ್ಮೀನಾರಾಯಣ ಪೂಜೆ ಹೋಮ ಎಲ್ಲ ಮಾಡಿಸೋದ್ರಿಂದ ನಾನ್ ವೆಜ್ಜು ಕಂಪ್ಲೀಟಾಗಿ ಬಿಡಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಇವತ್ತು ಮಾಡಿಕೊಟ್ಬಿಡೋಣ ಲಾಸ್ಟ್ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ಎಷ್ಟು ಫಾಸ್ಟಾಗಿ ಮಾಡಿದೆ ಅಂದರೆ ಕ್ವಿಕ್ಕಾಗಿ ಮಾಡಿದ್ರಿಂದ ತುಂಬ ಚೆನ್ನಾಗಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇರ್ತೀರ ನನ್ನ ಕೆಲಸಗಳೆಲ್ಲ ಫಾಸ್ಟು ಯಾಕೆ ಅಂತಂದರೆ ನನ್ನ ಸಹಾಯಕ್ಕೆ ಯಾರೂ ಇಲ್ಲ. ಮೇಯ್ನಾಗಿ ನೋಡ್ತಾ ಇದ್ದೀರಾ, ಬಿಲ್ಡಿಂಗ್ ವರ್ಕ್ ಜೊತೆಗೆ ಮನೆ ಕೆಲಸ ತರೋದು ಮಾಡೋದು ಎಲ್ಲನೂ ಕೂಡ ಒಬ್ಬಳೇ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾಕೆಂದರೆ ಯಾರ ಮೇಲೂ ಅವಲಂಬಿತವಾಗಿರಲ್ಲ ನಾನು, ಯಾವಾಗಲೂ ಅಷ್ಟೇ. ನಾನು ಫ್ರೀಡಮ್ ಯಾವಾಗಲೂ ಅಷ್ಟೇ. ನಾನು ಯಾರಿಗೂ ತೊಂದರೆ ಕೊಡಲ್ಲ, ಅವ್ರು ಬರಲಿಲ್ಲ ಇವ್ರು ಬರಲಿಲ್ಲ ಅಂತ ಹೇಳಲ್ಲ. ನನ್ನ ಕೆಲಸ ಏನೈತೆ ಅದು ನಾನು ಮಾಡ್ಕೊತಾ ಹೋಗ್ತೀನಿ. ಸೊ ನಾನು ಯಾವತ್ತೂ ನಮ್ಮ ಮನೆಯವ್ರಿಗೆ ಖಾಲಿಗಿದೆ, ನಾನು ಒಬ್ಬಳೇ ಆಗಿದ್ದೀನಿ, ಸೊ ನಾನು ಇರೋವರೆಗೂ ನಾನು ಹಂಗೆ ಅಂದ್ಕೊಳ್ಳೋದು ಇಲ್ಲ. ನನ್ನ ಜೊತೆಗೆ ನಂಗೆ ಸಹಾಯ ಮಾಡೋಕ್ಕೆ ನನ್ನ ಮಗ ಇದ್ದಾನೆ ದೊಡ್ಡವನು, ನನಗೆ ಸಾಕು, ನನ್ನ ಮಕ್ಕಳೇ ನನಗೆ ನೆರವು. ಸೊ ಸುಜಿತ್ ಸ್ವಲ್ಪ ತುಂಟ ಅನ್ನೋದೊಂದು ಬಿಟ್ಟರೆ ಅದು ಕೂಡ ಏನಾದರೂ ಹೇಳಿದ್ರೆ ಹೆಲ್ಪ್ ಮಾಡುತ್ತೆ. ರೋಹಿತ್ ಇರೋದ್ರಿಂದ ನಂಗೊಂದು ಸ್ವಲ್ಪ ಹೆಲ್ಪ್ ಪಾಪ ಎಲ್ಲ ಮಾಡಿಕೊಡ್ತಾನೆ. ಕೆಲವೊಂದು ಸಲ ಅವನು ಸೋಂಬೇರಿ,
ಕೆಲಸ ಮಾಡಿ ಮಾಡಿ. ಸೊ ಮೊದಲಿಂದನೂ ಹಾಗೆ ಯಾರ ಮೇಲೂ ಡಿಪೆಂಡ್ ಆಗಲ್ಲ, ಯಾರನ್ನೂ ಕೆಲಸ ಮಾಡಿಕೊಡಿ ಅಂತ ಕೇಳಲ್ಲ. ನಾನು ಈವನ್ ನಮ್ಮ ಅಮ್ಮಂಗೆ ಕೂಡ ನಾನು ಕರೆಯಲ್ಲ, ನಾನು ಯಾರಿಗೂ ತೊಂದರೆ ಕೊಡಲ್ಲ. ನೋಡಿ, ಇವಾಗ ವಾರದಿಂದ ನೋಡ್ತಾ ಇದ್ದೀರಾ, ಯಾರೇ ಯಾರೇ ಒಂದು ಹೆಲ್ಪ್ನ ನಾನು ತೊಗೊಂಡಿಲ್ಲ, ಎಲ್ಲ ನಾನು ಒಬ್ಬಳೇ ಮಾಡಿದ್ದೀನಿ. ಸೊ ಈ ಮನೆ ಗೃಹ ಪ್ರವೇಶನೂ ಕೂಡ, ಇಷ್ಟು ದೊಡ್ಡ ಮನೆ ಗೃಹ ಪ್ರವೇಶನೂ ಕೂಡ ನಾನೊಬ್ಬಳೇ ನಿಂತು ಮಾಡಿರೋ ಅಂಥದ್ದು ಎಲ್ಲನೂ. ಸೊ ಎಲ್ಲನೂ ಕೂಡ ಒಬ್ಬಳೇ ರೆಡಿ ಮಾಡಿದ್ದೀನಿ. ಇನ್ನು ನಾಳಿನ ಬ್ಲಾಗಲ್ಲಿ ಏನೇನು ಮಾಡ್ಕೋತೀನಿ ಅಂತ ತೋರಿಸ್ತೀನಿ.
ಹೇಳಬೇಕು ಅಂದರೆ ಇವತ್ತಿನ್ನೂ ಏನು ಸ್ಕಿನ್ ಕೇರ್ ಮಾಡ್ಕೊಂಡಿಲ್ಲ. ಸ್ನಾನ ಮಾಡಿದವಳು ಪೂಜೆ ಮಾಡೋಕ್ಕೆ ಲೇಟ್ ಆಯಿತು ಅಂತ ಬಂದ. ಇದಕ್ಕೇನಾಗಿದೆ ಅಂದರೆ ಮಣ್ಣೆಲ್ಲ ಹಾಕ್ಸಿದ್ದೀನಿ ನೋಡಿ ಮನೆ ಮುಂದೆ. ಅದರೊಳಗಡೆ ಇರಾಬರ ನಾಯಿ ಎಲ್ಲ ಬಂದು ಅಲ್ಲೇ ಮಲ್ಕೊತಿದ್ದಾವೆ, ತಣ್ಣಗಿದೆ ಅಂತ. ಓಡ್ಸೋಣ ಅಂತ ಈಚೆ ಹೋದ್ನ. ಅಷ್ಟರಲ್ಲಿ ನಾನು ಸ್ಟಾರ್ಟಿಂಗು ಹೇಳಿದ್ನಲ್ಲ, ಹಳೆ ಬ್ಲಾಗಲ್ಲಿ ಹೇಳಿದ್ದೀನಿ, ಟೈಲರಿಂಗ್ ಕಲಿಯೋದಕ್ಕೆ ಹೋಗ್ತಾ ಇದ್ದೆ ಅಂತ. ಆವಾಗ ಒಬ್ಬರು ಫ್ರೆಂಡ್ ಬರ್ತಾಯಿದ್ರು, ಒಬ್ಬರು ನನ್ನ ಜೊತೆಗೆ ಬರ್ತಾಯಿದ್ರು, ಒಬ್ಬರು ಲಕ್ಷ್ಮಿ ಅಂತ. ಅವರು ಕೂಡ ಹೇಳ್ತಾರೆ, ಅವರು ಡ್ರೆಸ್ಸೆಲ್ಲ ಏನು ಬ್ಲೌಸ್ ಕಲೀಲಿಲ್ಲ, ಡ್ರೆಸ್ ಅಷ್ಟೇ ಕಲ್ತ್ಕೊಂಡೆ ಅಂತ. ಅವರು ಹೀಗೆ ರಾಯರ ಮಠಕ್ಕೆ ಹೋದಾಗ ಒಂದು ಸಲ ಸಿಕ್ಕಿದ್ರು. ತುಂಬ ಸಲ ಎದುರುಗದ್ರಿಗೆ ಸಿಗೋರು. ಆ್ಯಕ್ಚುಲಾಗಿ ನಾನು ಮರ್ತುಬಿಟ್ಟಿದ್ರೋ ಅಥವಾ ಏನೋ ಗೊತ್ತಿಲ್ಲ, ನಾನು ಅವ್ರನ್ನ ಒಂದು ಸ್ವಲ್ಪ ಮರ್ತುಬಿಟ್ಟಿದ್ದೆ. ಮುಖ ನೋಡಿದಾಗ ಒಂದು ಸಲ ನೆನಪಾಯಿತು. ರಾಯರ ಮಠದಲ್ಲಿ ಸಿಕ್ಕಿದಾಗ ಒಂದು ಸಲ ಮಾತಾಡ್ಸಿದ್ರು. ಎಲ್ಲಿದೆ ಮನೆ ನಿಮ್ಮದು, ಏನು ಎತ್ತ ಅಂತ ಕೇಳಿದರು. ಇಂಥ ಕಡೆ ಅಂತ ಹೇಳಿದ್ದೆ. ಆ್ಯಕ್ಚುಲಿ ಇವತ್ತು ನಮ್ಮ ಮನೆಯೇ ಹುಡುಕೊಂಡು ಬಂದಿದ್ದಾರೆ ಅವರು, ಮಗನ ಕರ್ಕೊಂಡು. ಅಲ್ಲಿ ನಾಯಿ ಓಡಿಸೋಣ ಅಂತ ಈಚೆಗೆ ಹೋದ್ನ, ಅಷ್ಟ್ರಲ್ಲಿ ಅವ್ರು ಕರೆಕ್ಟಾಗಿ ಬಂದರು. ಶ್ವೇತಾ, ನಿಮ್ಮ ಮನೆಯೇ ಹುಡ್ಕೊಂಡು ಬರ್ತಾ ಇದ್ವಿ, ಇಲ್ಲೆಲ್ಲಾದರೂ ಸೈಟ್ ಇದೆಯಾ ಹೇಗೆ ನೋಡೋಣ ಅಂತ ಬರ್ತಾ ಇದ್ವಿ ಅಂತಂದರು. ಇನ್ನು ತುಂಬ ವರ್ಷಗಳಾದಮೇಲೆ ಬಂದಿದ್ರಲ್ವ, ಹಂಗಾಗಿ ಕರೆದೆ. ಅವರು ಸುಮಾರು ಹೊತ್ತು ಕೂತ್ಕೊಂಡು ಮಾತಾಡಿ ಮನೆಯೆಲ್ಲ ನೋಡಿಕೊಂಡು, ಮನೆಯೆಲ್ಲ ತುಂಬ ಇಷ್ಟ ಆಯಿತು ನನಗೆ, ತುಂಬ ಚೆನ್ನಾಗಿದೆ ನಿಮ್ಮ ಮನೆ, ಸಖತ್ ಇಷ್ಟ ಆಯಿತು ಮನೆ ನಿಮ್ಮದು ಅಂತ ಹೇಳ್ತಾಯಿದ್ರು. ಸೊ ಜೊತೆ ಜೊತೆಗೆ ಟೈಲರಿಂಗ್ ಕಲ್ತಿದ್ದಂಥದ್ದು. ಅಂದರೆ ನಾನು ಎಲ್ಲನೂ ಕಲ್ತ್ಕೊಂಡೆ, ಮುಂಚೆನೇ ನನಗೆ ಟಚ್ ಇದ್ದಿದ್ದರಿಂದ ಎಲ್ಲನೂ ಕಲ್ತ್ಕೊಂಡೆ. ಸ್ವಲ್ಪ ಅವರು ನಾನು ಕಲಿಯೋದಕ್ಕಾಗಲಿಲ್ಲ ಅಂತ ಅಂದರು, ಬಂದಿದ್ದರು. ಹಂಗಾಗಿ ಸ್ವಲ್ಪ ನೋಡಿ ಇಷ್ಟೊತ್ತಾಗೋಯ್ತು, 1 ಗಂಟೆ ಆಗೋಯ್ತು, ಲೇಟ್ ಆಗಿಬಿಡ್ತು ಇವತ್ತು. ಪೂಜೆನೂ ಕೂಡ ಲೇಟು ಇವತ್ತು. ನಾಳೆ ಇನ್ನೇನು ರಾಯರ ಮಠಕ್ಕೊಂದಕ್ಕೆ ಹೋಗಿ ಬರಬೇಕು ಗುರುವಾರ. ಇನ್ನು ಬಿಟ್ಟರೆ ಶುಕ್ರವಾರ ಸ್ವಲ್ಪ ಪೂಜೆ ಐಟಮ್ಸ್ ಎಲ್ಲ ಒಂದು ಕಡೆ ಜೋಡಿಸಿಡಬೇಕು. ಮನೆಯವ್ರು ಇನ್ನೇನು ಶನಿವಾರ ಮಾರ್ಕೆಟ್ಗೆ ಹೋಗ್ತಾರೆ, ಹೂವು ಮತ್ತು ಪೂಜೆಗೆಲ್ಲ ಬೇಕಲ್ಲ. ಇನ್ನು ಶನಿವಾರ ಒಂದು ಒಳ್ಳೆ ದಿನ ಹೇಳಬೇಕು ಅಂತಂದರೆ ಆವತ್ತು ಗಣಹೋಮ ಕೂಡ ಮಾಡಿಸ್ತಾ ಇದ್ವಿ. ಜೊತೆಗೆ ಸಂಕಷ್ಟಹರ ಚತುರ್ಥಿ ಅವತ್ತು. 2 ತಿಂಗಳಿಂದ ನಿಮಗೆ ಸುಮಾರು ಬ್ಲಾಗಲ್ಲಿ ಹೇಳಿದ್ದೀನಿ, ಸಂಕಷ್ಟಹರ ಚತುರ್ಥಿ ನಾನು ಮಾಡೋಕ್ಕಾಗಿಲ್ಲ ಅಂತ. ಈ ತಿಂಗಳು ಮಾಡಬೇಕು. ಶನಿವಾರ ಬೆಳಗ್ಗೆನೇ ಎದ್ದು ವಾರದ ದಿವಸ ಬಂದಿದೆ. ವಾರದ ಜೊತೆಗೆ ಗಣೇಶ ಚತುರ್ಥಿಯನ್ನು ಅಂದರೆ ಸಂಕಷ್ಟಹರ ಚತುರ್ಥಿನೂ ಮುಗಿಸಿ, ವ್ರತನೂ ಮುಗಿಸಿ, ಆಮೇಲೆ ಮಧ್ಯಾಹ್ನದ ಮೇಲೆ ಪೂಜೆ ಎಲ್ಲ ಶುರು ಮಾಡ್ತಾರೆ, ಅಲಂಕಾರ ಹೋಮ ಇದೆಲ್ಲ ಶುರು ಮಾಡ್ತಾರೆ. ಒಂದೇನು ಅಂದರೆ ಸಂಕಷ್ಟಹರ ಚತುರ್ಥಿ ದಿವಸ ಮಾಡ್ತಾ ಇರೋದು ನಂಗೆ ತುಂಬ ಖುಷಿ ಆಯಿತು. ಗಣಹೋಮ ಅವತ್ತು ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಒಳ್ಳೆ ದಿನ ಸಿಕ್ಕಿದೆ ಅಂತ ಒಂದು ಖುಷಿ ಆಯಿತು.
ಅದಕ್ಕೋಸ್ಕರ ಇಷ್ಟು ಲೇಟ್ ಆಯಿತು ಅಂತಲೇ ಹೇಳ್ಬೋದು ಪೂಜೆ ಅಡುಗೆ ಎಲ್ಲ. ಇಲ್ಲಾಂದರೆ ಗೊತ್ತಲ್ಲ ನಿಮಗೆ, ನಾನು ಬೆಳಗ್ಗೆನೇ ಅಡುಗೆ ಸಾಂಬಾರೆಲ್ಲ ಮಾಡಿಟ್ಬಿಡ್ತೀನಿ. ಮಧ್ಯಾಹ್ನದ ಏನಿದ್ರು ರೈಸು ಮತ್ತು ಮುದ್ದೆ ಮಾಡೋ ಅಂಥದ್ದು. ಆಲೇ 1 ಗಂಟೆ ಆಗಿದೆ. 2 ಗಂಟೆ ಅಷ್ಟರಲ್ಲಿ ಎಲ್ಲ ಮುಗಿಸಿ ಪಾರ್ಲರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ.
ಇವಾಗ ಬಂದೆ ರಾಧಾ ಅವರ ಪಾರ್ಲರ್ಗೆ, ಶ್ರಾವ್ಯ ಬ್ಯೂಟಿ ಪಾರ್ಲರ್ಗೆ. ಸೊ ರಾಧಾ ಅವರಂತೂ ತುಂಬ ಕ್ಲೋಸಾಗಿ ಮಾತಾಡ್ತಾರೆ. ಹೇಳಬೇಕು ಅಂದರೆ ಒಂದು ಒಳ್ಳೆ ವ್ಯಕ್ತಿತ್ವ ಪಾಪ ಆಕೆದು. ನನ್ನ ಸಪೋರ್ಟ್ ಯಾವಾಗಲೂ ಬಡವ್ರ ಕಡೆಗೆ ಇರುತ್ತೆ. ಸೊ ಓನಾಗಿ ಬಿಸ್ನೆಸ್ ಮಾಡಿ ಮುಂದೆ ಬರುವಂತಹ ಹೆಣ್ಮಕ್ಳಿಗೆ ನನ್ನ ಸಪೋರ್ಟ್ ಖಂಡಿತ ಇರುತ್ತೆ. ಸೊ ನಾನು ತುಂಬ ದೊಡ್ಡ ದೊಡ್ಡ ಪಾರ್ಲರ್ಗಳಿಗೂ ಹೋಗ್ಬೋದು, ನನಗೆ ಅನುಕೂಲ ಇಲ್ಲ ಅಂತ ಏನಲ್ಲ. ಸೊ ನನಗೆ ಒಂದು ಓನಾಗಿ ಬಿಸ್ನೆಸ್ ಮಾಡೋ ಅಂಥ ಹೆಣ್ಮಕ್ಳು, ಕಷ್ಟ ಬಿದ್ದು ಮುಂದೆ ಬರೋ ಅಂಥ ಹೆಣ್ಮಕ್ಳಿಗೆ ಒಂದು ಸಪೋರ್ಟ್ ಇರಲಿ ಅಂತ ಹೇಳ್ಬಿಟ್ಟು, ಮೇಯ್ನಾಗಿ ಇವ್ರ ಕೆಲಸನೂ ತುಂಬ ಚೆನ್ನಾಗಿದೆ. ರಾಧಾ ಅವರ ಕೆಲಸ ಮತ್ತು ಅವರ ಐಬ್ರೋಸ್ ಮಾಡೋದು ಮತ್ತು ಅವ್ರ ಏನು ಫೇಶಿಯಲ್ಲು ಇದೆಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಇವತ್ತಿನ ಬ್ಲಾಗ್ ಒಂದು ಚಿಕ್ಕ ಬ್ಲಾಗ್ ಆಗಿರುತ್ತೆ. ಸೊ ಎಲ್ಲನೂ ಹೇಗೆ ಮೇಂಟೈನ್ ಮಾಡ್ಕೊತಿದ್ದೀನಿ ಅಂದರೆ, ಸೊ ಬ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹಾಕೋಕ್ಕಾಗ್ತಿಲ್ಲ. ಹೆವಿ ಹೆವಿ ಕೆಲಸ ಅಂತಲೇ ಹೇಳ್ಬೋದು. ಸೊ ಎಷ್ಟೇ ಕೆಲಸ ಅಂದರೂ ಬಿಡಲ್ಲ, ಎಲ್ಲನೂ ಮಾಡ್ತೀನಿ. ಸೊ ಸ್ನೇಹಿತರು ಅದನ್ನೇ ಹೇಳ್ತಾರೆ, ಶ್ವೇತಾ ಈ ಮನೆ ಹತ್ರ ಯಾಕೆ ಬಂದು ಕರೆಯೋಕೆ ಹೋಗಿದ್ದೆ, ಪಾಪ ಒಬ್ಬಳೇ ಎಲ್ಲನೂ ಮಾಡ್ತಾ ಇದೆಯಾ, ನೋಡ್ತಾನೆ ಇದ್ದೀವಿ, ಸೊ ಫೋನ್ ಮಾಡಿ ಹೇಳಿದರೆ ಸಾಕಾಗಿತ್ತು ಅಂತ. ನನಗೆ ಗೊತ್ತಾಗುತ್ತೆ ನಿಮ್ಮ ಇದು ಓಡಾಟ ಎಲ್ಲ, ಮಕ್ಕಳು ನೋಡಿಕೊಂಡು ಮನೆಯವ್ರು ನೋಡಿಕೊಂಡು ಎಲ್ಲನೂ ಪಾಪ ಒಬ್ಬಳೇ ಮಾಡ್ತಾ ಇರ್ತೀಯ, ಫೋನಲ್ಲಿ ಹೇಳು ಅಂತ ಸುಮಾರು ಜನ ಫ್ರೆಂಡ್ಸ್ ಹೇಳ್ತಾಯಿದ್ರು. ಸೊ ಕೆಲವೊಬ್ರನ್ನ ತೀರಾ ಕ್ಲೋಸ್ ಆಗಿರೋರನ್ನ ಮನೆ ಹತ್ರ ಹೋಗಿ ಇನ್ವೈಟ್ ಮಾಡ್ತೀನಿ. ಸೊ ಅದು ನಮ್ಮ ಕರ್ತವ್ಯನೂ ಕೂಡ. ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸ್ತೀಯ ನೀನು, ಖಂಡಿತ ಎಲ್ಲನೂ ಇಷ್ಟೇ ಮಾಡಿದೀಯಂತೆ, ನಾವು ನೋಡ್ತಾ ಇದ್ದೀವಿ, ಯಾರೂ ಹೆಲ್ಪ್ಗಿಲ್ಲ, ಎಲ್ಲ ಮಾಡ್ತಾ ಇದೀಯ, ಎಲ್ಲನೂ ನಡೆಸ್ಕೊಂಡು ಹೋಗೋಂಥ ಕೆಪಾಸಿಟಿ ಧೈರ್ಯನ ದೇವ್ರು ನಿನಗೆ ಕೊಟ್ಟಿದ್ದಾನೆ, ಖಂಡಿತ ಎಲ್ಲನೂ ನಿಭಾಯಿಸ್ತೀಯಾ, ಮಾಡು, ಒಳ್ಳೇದಾಗಲಿ ಅಂತ ಎಲ್ಲರೂ ಕೂಡ ಹಾರೈಸ್ತಾಯಿದ್ರು. ಸೊ ನೀವು ಕೂಡ ನನಗೆ ನನ್ನೆಲ್ಲ ಪ್ರೀತಿಯ ವ್ಯೂವರ್ಸು, ನೀವೆಲ್ಲ ಯಾರೆಲ್ಲ ಪಾಸಿಟಿವ್ ಕಮೆಂಟ್ಸ್ನ ಹಾಕ್ತೀರಾ, ನೀವೆಲ್ಲರ ಒಂದು ವಿಶಸ್ಸು ಆರೈಕೆನೂ ಕೂಡ ನನಗೆ ತುಂಬಾ ಇಂಪಾರ್ಟೆಂಟು. ನಮ್ಮ ಯೂಟ್ಯೂಬ್ ಕುಟುಂಬದ ಸ್ನೇಹಿತರು ನೀವೆಲ್ಲರೂ ಕೂಡ ನಿಮ್ಮ ಒಂದು ಆರೈಕೆನೂ ಕೂಡ ನನಗೆ ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಎಲ್ಲನೂ ಕೂಡ ಶೇರ್ ಮಾಡ್ಕೊತಾ ಇರ್ತೀನಿ. ಮಧ್ಯದಲ್ಲಿ ತುಂಬ ಕೆಲಸ ಇರೋದ್ರಿಂದ ನನಗೆ ಕ್ಯಾಮ್ರಾ ಹಿಡ್ಕೊಳ್ಳೋಕ್ಕೂ ಟೈಮ್ ಇಲ್ಲ. ಒಬ್ಬಳೇ ಒಂದು ಗೃಹ ಪ್ರವೇಶನ ರೆಡಿ ಮಾಡಬೇಕು ಅಂತಂದರೆ ಈಸಿ ಮಾತಾ, ನೀವೇ ಹೇಳಿ. ಯಾಕೆಂದರೆ ಸುಮಾರು ಜನ ಹೇಳ್ತಾ ಇರ್ತಾರೆ ನನ್ನ ಕೆಲಸಗಳು ಟೈಮ್ ಟೇಬಲ್ ಯಾಕೆ ಅಂತಂದರೆ ನಾನು ಒಬ್ಬಳೇ ಎಲ್ಲ ಕೆಲಸ ಮಾಡೋದ್ರಿಂದ, ನಾನು ಒಂದು ಟೈಮ್ ಟೇಬಲ್ನ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ, ಮುಂಚಿತವಾಗಿ ಪ್ಲ್ಯಾನ್ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ, ಸೊ ನಾನು ಎಲ್ಲನೂ ಟೈಮ್ ಟೇಬಲ್ ಹಾಕ್ಕೊಂಡು ಮಾಡ್ಕೋತೀನಿ. ಆ ಟೈಮ್ಗೆ ಅದು ಆ ಕೆಲಸಗಳು ಆಗಬೇಕು, ಇಲ್ಲ ಅಂದರೆ ಆ ಕೆಲಸ ಹಾಗೆ ಉಳ್ಕೊಳ್ಳುತ್ತೆ. ಸೊ ಏನೇ ಮಾಡಿದ್ರೂ ನೀಟಾಗಿ ಶಿಸ್ತಾಗಿ ಮಾಡಬೇಕು. ಹಾಗಾಗಿ ಓಡಾಡ್ಕೊಂಡು ಎಲ್ಲ ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಎಲ್ಲರ ಒಂದು ಪ್ರೀತಿ ವಿಶ್ವಾಸ ಶುಭ ಹಾರೈಕೆ ನಮ್ಮ ಕುಟುಂಬದ ಮೇಲೆ ಇರಲಿ. ಸೊ ಮುಂದಿನ ಬ್ಲಾಗಲ್ಲಿ ಹಿಂದಿನ ದಿವಸದಿಂದ ಶುಕ್ರವಾರ ಎಲ್ಲ ಏನೇನು ಅರೇಂಜ್ ಮಾಡಿಕೊಂಡೆ ಏನು ಎಲ್ಲನೂ ತೋರಿಸ್ತೀನಿ. ಸೊ ಇಲ್ಲಿ ಸ್ವಲ್ಪ ಫೇಶಿಯಲ್ ಮಾಡಿದ್ದು, ಐಬ್ರೋ ಮಾಡಿದ್ದು ಅಷ್ಟೇ ವೀಡಿಯೋಸ್ ತಗೊಂಡೆ. ಕಸ್ಟಮರ್ ಬರ್ತಾಯಿದ್ರು, ಕೆಲವರಿಗೆ ವೀಡಿಯೋನಲ್ಲಿ ಬರೋದಕ್ಕೆ ಇಷ್ಟ ಇರಲ್ಲ. ಹಾಗಾಗಿ ರಾಧಾ ಅವ್ರನ್ನ ಕೇಳಿದೆ, ವಿಡಿಯೋ ಆಫ್ ಮಾಡಿಬಿಡ್ತೀನಿ, ಕೆಲವ್ರಿಗೆ ಇಷ್ಟ ಇರಲ್ಲ ಅಂತ. ಸೊ ಹಂಗಾಗಿ ಹ್ಞೂ ಮೇಡಮ್ ಆಫ್ ಮಾಡಿ ಪರವಾಗಿಲ್ಲ ಅಂತ ಅಂದರು. ಸೊ ಮುಂದಿನ ಬ್ಲಾಗಲ್ಲಿ ಇವರ ಒಂದು ಮೇಕಪ್ ಎಲ್ಲ ಹೇಗಿರುತ್ತೆ ಎಲ್ಲನೂ ತೋರಿಸ್ತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.